ಮಾಜಿ ಸಚಿವರು, ಬಿಜೆಪಿ ಮಾಜಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ಹಾಲಿ ವಿಧಾನ ಪರಿಷತ್ ಶಾಸಕರಾದ ಡಾಕ್ಟರ್ ಸಿ.ಟಿ. ರವಿ ಅವರ 58ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ದಾನಿಗಳಾದ ಏಳುಮಲೈ, ಗೋವಿಂದಸ್ವಾಮಿ, ಮಂಜುಳಮ್ಮ, ಗುರುಮೂರ್ತಿ ನಾಡಿಗವರು ಶಂಕರಾಪುರ ಅಂಗನವಾಡಿಗೆ ಅಕ್ವಾಗಾರ್ಡ್ ವಿತರಿಸಿದರು.
ನೀರು ತುಂಬಿಟ್ಟದ.
ಇದೇ ಸಂದರ್ಭದಲ್ಲಿ ಸವಿತಾ ಸಮಾಜದ ತಾಲೂಕು ಅಧ್ಯಕ್ಷರಾದ ಜೆ ಸತ್ಯನಾರಾಯಣ ಅವರು ಮರಣದ ನಂತರ ತನ್ನ ದೇಹವನ್ನು ವೈದ್ಯಕೀಯ ಶಿಕ್ಷಣ ಮತ್ತು ಸಂಸ್ಥೆಗೆ ದೇಹದಾನ ಮಾಡುವುದಾಗಿ ವೈದ್ಯಕೀಯ ಸಂಸ್ಥೆಗೆ ನೋಂದಣಿ ಮಾಡಿಸಿದರು.
ಇಲ್ಲ ಇಲ್ಲ, ಇಲ್ಲಿ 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 ಬಾಕ್ಸ್ ಬಾಕ್ಸ್.
ಮತ್ತು ಈ ಅಂಗನವಾಡಿಗೆ ಒಂದು ವಾಟರ್ ಫಿಲ್ಟರ್ ಕೊಡ್ಬೇಕಂತೇಳಿ ಎಲ್ಲ ದಾನಿಗಳು ಸ್ವಲ್ಪ ಎಲ್ಲ ಒಂದು ಸ್ವಲ್ಪ ದುಡ್ಡು ಹಾಕಿ, ಇದು ಮುಖ್ಯವಾಗಿ ಗೋವಿಂದ ಸ್ವಾಮಿ ಮಂಜುಳಮ್ಮ ಅವರ ಮಗ ಬಂದಿದ್ದಾರೆ. ಅವರು ಎಲ್ಲ ತುಂಬ ತುಂಬ ಹೆಲ್ಪ್ ಮಾಡಿದ್ದಾರೆ. ಈ ಸೀಮಾ ಪಾಂಡವರ ಅಣ್ಣ, ಎಲ್ಲ ಫ್ಯಾಮಿಲಿ ಎಲ್ಲರೂ ಹಣ ಹಾಕಿದ್ದಾರೆ, ಎಲ್ಲ ಕಾರ್ಯಕರ್ತರು ಹಣ. ಇವತ್ತು CTR ನಮ್ಮ chikkamagaluru ಮನೆಯ ಮಗ ಅಂತ ನಾವೇನು ಕರಿತೀರಿ, CTR ಅವರ 58ನೇ ಹುಟ್ಟುಹಬ್ಬ. ಯಾಕಂತಂದರೆ ನಮ್ಮ chikkamagaluru ಇಗೆ ಅವರು ಹೆಮ್ಮೆಯ ಮಗ. ಯಾಕಂದರೆ 4 ಸಾರಿ MLA ಆಗಿ, ಉಸ್ತುವಾರಿ ಸಚಿವರಾಗಿ, ಬೂತ್ ಮಟ್ಟದಿಂದ ರಾಷ್ಟ್ರ ರಾಜಕಾರಣ ಮಾಡ್ತಕ್ಕಂಥ ಒಂದು ಏಕೈಕ ವ್ಯಕ್ತಿ ಅಂದರೆ ನಮ್ಮ CT ಅವರು. ಅವರು ಹುಟ್ಟುಹಬ್ಬನ ವಿಜೃಂಭಣೆಯಿಂದ ನಾವು ಆಚರಿಸ್ಬೇಕಂತೇಳಿ ಎಲ್ಲ ಕೇಳ್ಕೊಂಡಾಗ ಎಲ್ಲ ಕಾರ್ಯಕರ್ತರು ನಮಗೆಲ್ಲ ಸಪೋರ್ಟ್ ಮಾಡಿದರು. ಅವ್ರ ಬದಲಿಗೆ ಅವರ ಧರ್ಮಪತ್ನಿ ಅವರ ಪಲ್ಲವಿ ರವಿ ಅವರು ಬಂದಿದ್ದಾರೆ. ಅವರು ಸಮಾಜ ಸೇವಕರು, ಅವರು ಹಲವಾರು ರಂಗದಲ್ಲಿದ್ದಾರೆ. ಅವರಿಲ್ಲ ಅಂದರೂ CT ಅವರು ಏನು ಕೆಲಸ ಮಾಡ್ತಾರೆ ಆ ಕೆಲಸ ಅವ್ರು ಮಾಡಿಕೊಡ್ತಾರೆ. ನಮ್ಮ CT ಅವರಿಗೆ ಆಯುಷು ಅಭಿವೃದ್ಧಿ ಕೊಡಲಿ ಅಂತೇಳಿ ಅವರ 58ನೇ ಹುಟ್ಟುಹಬ್ಬಕ್ಕೆ, ನನ್ನ ಹೆಸರು ಜೆ ಸತ್ಯನಾರಾಯಣ ಅಂತೇಳಿ, ನಾನೊಬ್ಬ ಶೌರಿಕ. ನಾನು ಅವರ 58ನೇ ಹುಟ್ಟುಹಬ್ಬಕ್ಕೆ ನನ್ನ ದೇಹದಾನವನ್ನು ಮೆಡಿಕಲ್ ಕಾಲೇಜಿಗೆ ಕೊಡ್ತಾ ಇದ್ದೀನಿ. ಯಾಕೆಂತಂದರೆ chikkamagaluru ಮೆಡಿಕಲ್ ಕಾಲೇಜ್ ತಂದಿದ್ದು ಅವರೇ, ನಮ್ಮ CT Ravi ಅವರೇ. ನಾವು ಯಾವತ್ತು ಕನಸು ಮನಸ್ಸಲ್ಲೂ ನಾವು ಹೇಳ್ತಿರಲಿಲ್ಲ. ಆಮೇಲೆ ಅವರು ನರೇಂದ್ರ ಮೋದಿ ಅವರು ಇಟ್ಕೊಂಡು ಮತ್ತು ಮಹಾರಾಷ್ಟ್ರ ಇರ್ಬೋದು, ಗೋವಾ ಇರ್ಬೋದು, ಆಮೇಲೆ ತಮಿಳ್ನಾಡು ಇರ್ಬೋದು, ಅವರು ಉಸ್ತುವಾರಿ ಹೊತ್ತು ಇವತ್ತು ತಮಿಳ್ನಾಡಲ್ಲಿ ಅಲ್ಲಿ BJP ಇರಲಿಲ್ಲ. ಆ್ಯಕ್ಚುಲಿ ಶೇಕಡವಾರು ಮತಗಳನ್ನು ಗೆಲ್ಲುವ ಮೂಲಕ 6ರಿಂದ 7 ಸೀಟ್ ಗೆಲ್ಲಿಸಿದ್ದಾರೆ. ಹಂಗಾಗಿ ಅಂಗನವಾಡಿ ಕೇಂದ್ರದಲ್ಲಿ ನಾವು ಮಕ್ಕಳು ಮೂಲಕ ಮಾಡಬೇಕಂತೇಳಿ ನನ್ನ ದೇಹದಾನವನ್ನು ಮೆಡಿಕಲ್ ಕಾಲೇಜಿನ ಗಂಗಾಧರ್ ಸಾರಿಗೆ ನಾನು ಹೃತ್ಪೂರ್ವಕ ವಂದನೆಯಿಂದ ನಾನು ಕೊಡ್ತಾ ಅವ್ರ ದೇಹದಾನ ಮಾಡಿದ್ದೇನೆ.
ಪಲ್ಲವಿ ಸಿಟಿ ರವಿ ಅವರು ಮಾತನಾಡಿ, ವ್ಯಕ್ತಿಯ ಮರಣದ ನಂತರ ದೇಹವು ಮಣ್ಣಲ್ಲಿ ಮಣ್ಣಾಗುವ ಅಥವಾ ಸುಟ್ಟು ಬೂದಿಯಾಗುವ ಬದಲು ವೈದ್ಯಕೀಯ ಕಾಲೇಜುಗಳಿಗೆ ದಾನ ಮಾಡಿ ಎಂದರು.
ಈ ದಿನ ನಮ್ಮ ಮನೆಯವರ ಹುಟ್ಟುಹಬ್ಬದ ಪ್ರಯುಕ್ತ ನಾವೊಂದು ಈ ಪುಟ್ಟ ಅಂಗನವಾಡಿಗೆ ಬಂದು ಮಕ್ಕಳೊಂದಿಗೆ ಸಂತೋಷ, ಅವ್ರ ಜೊತೆ ನಗುತ್ತಾ ನಲಿತಾ ನಾವು ಆ ಹುಟ್ಟುಹಬ್ಬದ ಆಚರಣೆ ಮಕ್ಕಳಾಗಿ ಈ ಆಚರಣೆಯಲ್ಲಿ ಪಾಲ್ಗೊಂಡಿದ್ದೀವಿ. ಇದಕ್ಕೆಲ್ಲ ಕಾರಣರಾಗಿರೋದು ನಮ್ಮ ಸತೀಶಣ್ಣ. ನಾವು ಅವ್ರ ಹೆಸರು ಜೆ ಸತ್ಯನಾರಾಯಣ ಅಂತ, ಬಟ್ ನಾವು ಕರೆಯೋದು ಸತೀಶಣ್ಣ ಅಂತ. ಸೊ ಹಾಗಾಗಿ ಅವ್ರದ್ದೊಂದು ಕಾನ್ಸೆಪ್ಟ್ ಚೆನ್ನಾಗಿತ್ತು, ಏನೇನೋ ಮಾಡೋಕ್ಕೆ ಹೋಗ್ತಾರೆ. ಹಾಗಾಗಿ ಬಂದು ಈಗ ನೇತ್ರದಾನ ಆಗಲಿ ರಕ್ತದಾನ ಆಗಲಿ ಆ ಥರದಲ್ಲಿ ಅವರೊಂದು ವಿಭಿನ್ನವಾಗಿ ಯೋಚನೆ ಮಾಡಿದ್ರೆ, ಅವ್ರು ನನ್ನ ಹತ್ರ ಬಂದು ಹೇಳಿದಾಗ ನೀವು ಮನೆಯವ್ರು ಒಪ್ಸಿದ್ದೀರಾ ಅಂತ ಫಸ್ಟ್ ಕೇಳಿದೆ. ಅದು ನಾನು ನಿಮ್ಮ ಮನೆಯವ್ರನ್ನ ಒಪ್ಸಿದ್ದೀರಾ, ನಿಮ್ಮ ಮಗಳನ್ನ ಕೇಳಿದ್ದೀರಾ ಅಂತ. ಇಲ್ಲ ಅಕ್ಕ ಒಪ್ಪಿದ್ದಾರೆ, ನಾನು ಹೇಳಿದ್ದೀನಿ ಅಂತ. chikkamagaluru ಲ್ಲೇ ಮೆಡಿಕಲ್ ಕಾಲೇಜ್ ಆಗಿರೋದ್ರಿಂದ ಅದಕ್ಕೆ ಒಂದು ನನ್ನ ಅದು ಸುಟ್ಟು ಮಣ್ಣಾಗೋ ಬದಲು 4 ಜನ ಮಕ್ಕಳು ವಿದ್ಯಾರ್ಥಿಗಳಿಗೆ ಏನಾದರೂ ಒಂದು ಸಹಾಯ ಆಗಲಿ, ಅದರಿಂದ ಏನಾದರೂ ಕಲೀಲಿ ಅನ್ನೋ ಇದರಿಂದ ಆ ಯೋಚನೆ ತುಂಬ ಚೆನ್ನಾಗಿದೆ ಅವರ ಆಲೋಚನೆ. ಸೊ ಅವ್ರ ಮರಣದ ನಂತರ ಅವ್ರ ದೇಹದಾನನ ಮಾಡೋಕ್ಕೆ ಅವರು ಮುಂದೆ ಬಂದಿದ್ದಾರೆ. ಸೊ ಅವರಿಗೆ ನಾನು ನಿಜವಾಗ್ಲೂ ಹೇಗೆ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಹಾಗಾಗಿ ಏನಾದರೂ ಮಾಡಬೇಕು ಅಂತಂದರೆ ಪುಟ್ಟ ಪುಟ್ಟದು ಎಷ್ಟು ಹನಿ ಹನಿ ಗುಡಿದ್ರೆ ಹಳ್ಳ ಅಂತ ಹೇಳ್ತಾರೆ. ಹಾಗಾಗಿ ಪುಟ್ಟ ಪುಟ್ಟ ವಿಷಯಗಳು ಅಥವಾ ಸಣ್ಣ ಸಣ್ಣ ವಸ್ತುಗಳಿಗೆ ಅದಕ್ಕೆ ತುಂಬ ಬೆಲೆ ಇರುತ್ತೆ. ಸೊ ಅದ್ರ ಮೌಲ್ಯ ಜಾಸ್ತಿ. ಹಾಗಾಗಿ ಈ ಮಕ್ಕಳು ಶುದ್ಧ ನೀರು ಕುಡಿಲಿ, ಆ ಮಕ್ಕಳು ಆರೋಗ್ಯ ಇರೋದೇ ನೀರಲ್ಲಿ ಅಂತ ಹೇಳಿ ಎಲ್ಲರ ಹತ್ರ ಹೋಗಿ ಕಲೆಕ್ಟ್ ಮಾಡಿ ಒಂದು ವಾಟರ್ ಫಿಲ್ಟರ್ ಕೊಟ್ಟಿದ್ದಾರೆ. ಅದಕ್ಕೂ ನಿಜವಾಗ್ಲೂ ನಾನು ಅವರಿಗೆ ತುಂಬ ಹೃದಯದ ಧನ್ಯವಾದ ಎಲ್ಲರ ಪರವಾಗಿ.
ಈ ಸಂದರ್ಭದಲ್ಲಿ ವೈದ್ಯಕೀಯ ಕಾಲೇಜಿನ ಗಂಗಾಧರ್, ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರು ಹಾಗೂ bhumika tv ಸಂಸ್ಥಾಪಕರಾದ ಅನಿಲ್ ಆನಂದ್, ಸವಿತಾ ಸಮಾಜದ ಜಿಲ್ಲಾಧ್ಯಕ್ಷರಾದ ವಿಶ್ವನಾಥ್ ಸಂಕಲ್ಪ, ವಿಜಯ್ ಕುಮಾರ್, ಮಾದೇವ, ಎನ್ ರಘು, ಲಕ್ಷ್ಮೀನಾಥ್, ಚೈತ್ರಾಗೌಡ, ಅನ್ವರ್, ಕಬ್ಬಿಗೆರೆ ಮೋಹನ್, ಜಯಪ್ರಕಾಶ್, ಸತೀಶ್ ಸತ್ಯ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.